ಹಾಯ್ ಸ್ನೇಹಿತರೆ, ಪ್ರೈಸ್ ಮನಿ ಅಪ್ಡೇಟ್ಗೆ ಸ್ವಾಗತ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನೀಡಲಾಗುವಂತಹ ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರಲ್ಲಿ ಗೊಂದಲಗಳು ಉಂಟಾಗ್ತಾ ಇದೆ. ಅನೇಕ ಜನ ಕೇಳ್ತಾ ಇದ್ರಿ, ಪರೀಕ್ಷೆ ಎರಡು, ಪರೀಕ್ಷೆ ಮೂರುಗಳನ್ನ ಬರೆದು ಉತ್ತೀರ್ಣರಾದರೆ ಅಂತಹ ವಿದ್ಯಾರ್ಥಿಗಳಿಗೆ ಪ್ರೈಸ್ ಮನಿ ಅಮೌಂಟ್ ಅನ್ನ ನೀಡ್ತಾರಾ ಹೇಗೆ ಅಂತ ಹೇಳಿ. ಜೊತೆಗೆ ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರೆ, ಹತ್ತನೇ ತರಗತಿಯಲ್ಲಿ ಎಷ್ಟು ಅಂಕಗಳನ್ನ ಗಳಿಸಿದ್ರೆ ಎಷ್ಟು ಪ್ರೈಸ್ ಮನಿ ಅಮೌಂಟ್ ಅನ್ನ ನೀಡ್ತಾರೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳಿ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ YouTube ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ನೋಡಬಹುದು, prize money first classes in first attempt ಅಂತ ಹೇಳಿ, awarded to scheduled tribe, scheduled caste students who have passed in S L C and post matric classes with minimum sixty percentage first attempt ಅಂತ ಹೇಳಿ. ನೀವು ಮೊದಲ ಪ್ರಯತ್ನದಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳೊಂದಿಗೆ ಉತ್ತೀರ್ಣರಾದಂತವ್ರು ಮಾತ್ರ ಈ ಪ್ರೈಸ್ ಮನಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅಂತವರಿಗೆ ಮಾತ್ರ ಪ್ರೋತ್ಸಾಹಧನವನ್ನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನೀಡಲಾಗ್ತಾ ಇದೆ. ಇಲ್ಲಿ ಯಾವ ಕೋರ್ಸ್ಗೆ ಎಷ್ಟು ಪ್ರೈಸ್ ಮನಿ ಅಮೌಂಟ್ ಅನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಎಸ್ ಎಲ್ ಸಿ ಅಲ್ಲಿ ನೀವು ಶೇಕಡ ಅರವತ್ತಕ್ಕಿಂತ ಮತ್ತು ಶೇಕಡ ಎಪ್ಪತ್ತೈದಕ್ಕಿಂತ ಕಡಿಮೆ ಅಂಕಗಳ ಶೇಕಡ ಎಪ್ಪತ್ತೈದಕ್ಕಿಂತ ಕಡಿಮೆ ಅಂಕಗಳಿಂದ ಏನಾದರೂ ಉತ್ತೀರ್ಣರಾಗಿದ್ರೆ ನಿಮಗೆ ಏಳು ಸಾವಿರ ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳೊಂದಿಗೆ ಉತ್ತೀರ್ಣರಾದಂತವರಿಗೆ ಹದಿನೈದು ಸಾವಿರ ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಇದು ಹತ್ತನೇ ತರಗತಿ ಉತ್ತೀರ್ಣರಾದಂತವರಿಗೆ ಹೇಳ್ತಾ ಇರೋದು. ಇನ್ನು ಪಿ ಯು ಸಿ ಡಿಪ್ಲೊಮಾ ಉತ್ತೀರ್ಣರಾದಂತವರಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳು, ಡಿಗ್ರಿ ಉತ್ತೀರ್ಣರಾದಂತವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳು, ಪೋಸ್ಟ್ ಗ್ರಾಜುಯೇಷನ್ ಉತ್ತೀರ್ಣರಾದಂತವರಿಗೆ ಮೂವತ್ತು ಸಾವಿರ ರೂಪಾಯಿಗಳನ್ನ ನೀಡ್ತಾ ಇದ್ದಾರೆ. ಅದರಲ್ಲಿ ಬರುವಂತ ಟೆಕ್ನಿಕಲ್ ಡಿಗ್ರಿ ಅಂದ್ರೆ ಎಂ ಬಿ ಬಿ ಎಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ವೆಟರ್ನರಿ ಮೆಡಿಕಲ್ ಕೋರ್ಸ್ ಗಳನ್ನ ಉತ್ತೀರ್ಣರಾದಂತವರಿಗೆ ಮೂವತ್ತೈದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನ ನೀಡ್ತಾ ಇದ್ದಾರೆ. ಇನ್ನು P G course at university level in different subject top five rank students will be get prize money ಅಂತ ಹೇಳಿ, ಅಂತವರಿಗೆ ಐದು ರ್ಯಾಂಕ್ ಗಳನ್ನ ಬಂದಂತವರಿಗೆ ಐವತ್ತು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನ ನೀಡ್ತಾ ಇದ್ದಾರೆ. ಇದು ಶೆಡ್ಯೂಲ್ ಕಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ ವಿದ್ಯಾರ್ಥಿಗಳಿಗೆ ಮಾತ್ರ ನೀಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಸ್ಪಷ್ಟವಾದಂತಹ ಕ್ಲಾರಿಟಿ ಸಿಗ್ತೆ ಅನ್ಕೋತೀನಿ. ಫಸ್ಟ್ ಅಟೆಂಪ್ಟ್ ಅಲ್ಲಿ ಅಂದ್ರೆ ಮೊದಲ ಪ್ರಯತ್ನದಲ್ಲಿ ಉತ್ತೀರ್ಣರಾದಂತವರಿಗೆ ಮಾತ್ರ ಇಲ್ಲಿ ಪ್ರೋತ್ಸಾಹಧನವನ್ನ ನೀಡ್ತಾ ಇದ್ದಾರೆ. ನೀವು ಪರೀಕ್ಷೆ ಎರಡು, ಪರೀಕ್ಷೆ ಮೂರನ್ನ ಬರೆದು ಶೇಕಡ ನೂರಕ್ಕೆ ನೂರಷ್ಟು ಮಾಡಿದ್ರು ಕೂಡ ನಿಮ್ಗೆ ಇಲ್ಲಿ ಪ್ರೋತ್ಸಾಹಧನವನ್ನ ನೀಡುವುದಿಲ್ಲ. ಇದು ಪ್ರೋತ್ಸಾಹಧನಕ್ಕೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ YouTube ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.